Hundred percent ಬೈಕೊಂತಿದ್ದಾರೆ.
ಎಸ್, ಹೇಗೆ ಅನಿಸ್ತು ಎಲ್ಲ? ರೆಸ್ಪಾನ್ಸ್ ಹೇಗಿದೆ?
ರೆಸ್ಪಾನ್ಸ್ ಭಾಳ ಚೆನ್ನಾಗಿದೆ. ಆ, ನಾನು ಮೊದಲೇ ಹೇಳ್ದಂಗೆ ರಾಧೇಯ ಸಿನಿಮಾ ಅಜಯ್ ರಾವ್ ಅವರಿಗೆ ಒಂದು ಬೇರೆ ಥರದ ಸಿನಿಮಾ, ಒಂದು ಬೇರೆ ಥರದ ಪಾತ್ರ. ತುಂಬ ಚೆನ್ನಾಗಿ ನಮ್ಮ ಡೈರೆಕ್ಟರ್ ಆದಂಥ ವೇದ್ ಗುರು ಅವರು ಅವರ ಒಂದು ಪಾತ್ರವನ್ನು, ಈ ಒಂದು ಕಥೆನ ಇಮ್ಯಾಜಿನ್ ಮಾಡ್ಕೊಂಡಿದ್ದಾರೆ. ಇಡೀ ಪರವಾಗಿಲ್ಲ, ನನ್ನ ತೊಡೆ ಮೇಲೇ ಇಡಿ ಇಡೀ ಇಡೀ ಪರವಾಗಿಲ್ಲ, ನೀವು ಕಂಫರ್ಟಬಲ್ ಆಗಿರಬೇಕು. ನಾನು ಅಕಸ್ಮಾತ್ ಜಾಸ್ತಿ ಮಾತಾಡಿದ್ರೆ ನಿಮ್ಮ ಕೈ ನೋವು ಬರುತ್ತೆ. ಓಕೆ, ಸೊ ವೇದ್ ಗುರು ಅವರು ತುಂಬ ಚೆನ್ನಾಗಿ ಆ, ಈ ಕಾನ್ಸೆಪ್ಟನ್ನು, ಈ ಒಂದು ಕಥೆನ ಮಾಡ್ಕೊಂಡಿದ್ದಾರೆ. ಅಜಯ್ ರಾವ್ ಅವರಿಗೆ ಬಹಳ ಒಳ್ಳೆ ಪಾತ್ರವನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಅವರು ಕೂಡ ಅದ್ಭುತವಾಗಿ ಪರ್ಫಾರ್ಮೆನ್ಸ್ ಮಾಡಿ ಆ, ಈ ಒಂದು ಪಾತ್ರವನ್ನು ಜಸ್ಟಿಫೈ ಮಾಡಿದ್ದಾರೆ. ಜೊತೆಗೆ ಧನ್ಯ ಅವರು, ಅವರ ಒಂದು ಪಾತ್ರ ಕೂಡ ಬಹಳ ಚೆನ್ನಾಗಿದೆ. ಆ್ಯಂಡ್ ನನ್ನ ಒಂದು ಪಾತ್ರದ ಬಗ್ಗೆ ಮಾತಾಡಬೇಕು ಅಂತಂದರೆ, ಒಂದು ಸಣ್ಣ ಪಾತ್ರ ಆದ್ರೂ ಕೂಡ ಒಂದು ಇಂಪ್ಯಾಕ್ಟ್ಫುಲ್ ಪಾತ್ರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಒಂದು ಶೇಡ್, ವಿಲನಿಶ್ ಶೇಡ್ ಇದೆ ನನಗೆ, ಇದುವರೆಗೂ ನಾನು ಮಾಡಿಲ್ಲ. ಆ್ಯಂಡ್ ನೀವು ಹೇಳ್ದಂಗೆ ಹೌದು, ಖಂಡಿತವಾಗ್ಲೂ ಒಂದಿಬ್ಬರು ಒಂದು ಒಂದಿಬ್ಬರು ಬಂದ್ಬಿಟ್ಟು ನನ್ನ ಹತ್ರ, ಸರ್ ಈ ಥರ ಪಾತ್ರ ನೀವು ಮಾಡೋಕ್ಕೆ ಹೋಗಬೇಡಿ ಅಂತ, ಈ ಥರ ಪಾತ್ರ ನೀವು ಮಾಡೋಕ್ಕೆ ಹೋಗ್ಬೇಡಿ ಸರ್, ಯಾಕೆಂತಂದರೆ ಫ್ರೆಂಡ್ ಪಾತ್ರದಲ್ಲಿ ನೋಡಿದ್ದಾರೆ, ಪಾಸಿಟಿವ್ ಪಾತ್ರಗಳಲ್ಲಿ ನೋಡಿದ್ದಾರೆ. ನಾನು ಅವ್ರಿಗೆ ಹೇಳೋದು ಅಷ್ಟೇ, ದಟ್ ನಾನೊಬ್ಬ ಕಲಾವಿದನಾಗಿ ನನಗೂ ಕೂಡ ಹಂಬಲ ಇರುತ್ತೆ ಈ ರೀತಿಯಾದಂಥ ಒಂದು ಪಾತ್ರಗಳನ್ನ ಮಾಡಬೇಕು, ಬೇರೆ ಬೇರೆ ರೀತಿಯಾದಂಥ ಒಂದು ಪಾತ್ರಗಳನ್ನ ಮಾಡಬೇಕು ಅಂತ. ಸೊ ಈ ಒಂದು ಪಾತ್ರ ಸಿಕ್ಕಿರೋದು ನನಗೆ ನಿಜವಾಗ್ಲೂ ಭಾಳ ಖುಷಿಯಾಗಿದೆ. ಆ್ಯಂಡ್ ಬರೀ ಅದು ಮಾತ್ರ ಅಲ್ಲ, ಎಷ್ಟೋ ಜನ ಬಂದ್ಬಿಟ್ಟು ನನಗೆ ಪಾಸಿಟಿವ್ ಆಗಿ ಹೇಳಿರೋರು ಇದ್ದಾರೆ. ಇಲ್ಲ ಸರ್, ಈ ಥರ ಪಾತ್ರಗಳು ಮಾಡ್ಬೇಕು, ನೀವು ಚೆನ್ನಾಗಿ ಮಾಡಿದ್ದೀರಾ, ತುಂಬ ಇಷ್ಟ ಆಯಿತು, ನೀವು ಆರ್ಟಿಸ್ಟ್ ಅಲ್ವಾ, ನೀವು ಈ ಥರ ಎಕ್ಸ್ಪೆರಿಮೆಂಟ್ಗಳು ಮಾಡ್ತಾ ಇರಬೇಕು, ಚೆನ್ನಾಗಿ ಮಾಡಿದ್ದೀರಾ ಸರ್ ಅಂತಲೂ ಹೇಳ್ತಾರೆ. ಆ, ಇವತ್ತು ಒಂದು ಚಿಕ್ಕ ಹುಡುಗಿ ಪಾಪ ನನ್ನ ಹತ್ರ ಬಂದ್ಬಿಟ್ಟು, ಯಾಕೆ ಕ್ರೈ ಮಾಡಿದ್ರಿ ನೀವು, ಮಾಡಬಾರ್ದಾಗಿತ್ತು, ವೆರಿ ರಾಂಗ್ ಅಂತ ಹೇಳಿದ್ಲು. ಸಾರಿ ಮಾ, ತಪ್ಪಾಯಿತು ಅಂತ ಹೇಳಿದೆ. But end of the day ಈ ಒಂದು ಸಿನಿಮಾ ಏನಿದೆ ಬಹಳ ಭಾವನಾತ್ಮಕವಾಗಿ ಗ್ರಿಪ್ಪಿಂಗ್ ಆಗಿದೆ. ಆ್ಯಂಡ್ ಎಲ್ಲರಿಗೂ ಕೂಡ ಇಷ್ಟ ಆಗುವಂತಹ ಸಿನಿಮಾ. ಸೊ ಆದಷ್ಟು ರೀಚ್ ಆಗಬೇಕು, ಜನ ಈ ಸಿನಿಮಾ ನೋಡಬೇಕು, ಈ ಸಿನಿಮಾನ ಗೆಲ್ಲಿಸ್ಬೇಕು ಅಂತ ನಾನು ಕೇಳ್ಕೊತೀನಿ.
Thank you sir.
Thank you, thank you so much.
Thank you sir.